ತುಂಬಾ ಒಳ್ಳೆ ಹೆಸರು ಮಾಡಿದ್ದೀರಾ ಸರ್ ಸಾರ್ವಜನಿಕ ವಲಯದಲ್ಲಿ. ಹಳ್ಳಿ ಜನ ಮಾತಾಡ್ತಾರೆ, ನಂದೀಶ್ ಸರ್ ಹತ್ರ ಹೋಗೋಣ, ಏನೇ ಆದ್ರೂ ನಂದೀಶ್ ಸರ್ ಹತ್ರ ಹೋಗೋಣ ಅಂತ. ಕೈಗುಣ ಚೆನ್ನಾಗಿದೆ. ಅದೇ ರೀತಿ ತಮ್ಮ ಸೇವೆ ಮುಂದುವರಿಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಬರಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಇವತ್ತು ನಾವು ನಮಗೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಿದ್ದು. ಇದು ತುಂಬ ದೊಡ್ಡ ಮಹಾನ್ ವ್ಯಕ್ತಿಗಳಿಂದ ಬಂದಿದೆ. ಗಾಂಧೀಜಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಈ ಥರ ತುಂಬ ಜಾಸ್ತಿ ಹೆಸರಿದಾವೆ ಮಹಾನ್ ವ್ಯಕ್ತಿಗಳಿಂದ ಬಂದಿರೋದು. ಆವತ್ತು ಸ್ವತಂತ್ರ ಬಂದಿರೋದ್ರಿಂದ ಈಗ ಎಷ್ಟೊಂದು ಮನೆಗಳಲ್ಲಿ ಅವರಲ್ಲಿ ಅವ್ರಿಗೆ ಅಧಿಕಾರ ಅಧಿಕಾರ ಇರಲ್ಲ. ಅಂದ್ರೆ ಯಾರಾದ್ರೂ ಒಬ್ರು ಅಧಿಕಾರ ತೋರಿಸಿದ್ರೆ ಅವ್ರಿಗೆ ಒಂಥರ ಗುಲಾಮಗಿರಿತನ ಅನ್ಸುತ್ತೆ. ಆದ್ರೆ ಇಡೀ ದೇಶದಲ್ಲೇ ಬ್ರಿಟಿಷರು ಆಗಿನ ಕಾಲದಲ್ಲಿ ತುಂಬಾ ವರ್ಷಗಳಿಂದ ನಮ್ಮನ್ನ ಆಳ್ವಿಕೆ ಮಾಡ್ತಿದ್ರು. ಅಂತ ಟೈಮಲ್ಲಿ ಯಾವ ತರ ಇರ್ಬೋದು, ಆ ಗತಿ ಆ ಆ ಸಮಯದಲ್ಲಿ ಜನರ ಗತಿ ಹೆಂಗಿರ್ಬೋದು, ಅದನ್ನೆಲ್ಲ ನೋಡಿ ಗಾಂಧೀಜಿ ಅಂತವರು, ಸುಭಾಷ್ ಚಂದ್ರ ಬೋಸ್ ಅಂತವರು ಇಂಥವ್ರು ತುಂಬಾ ಕಷ್ಟಪಟ್ಟು ಅವರು ತ್ಯಾಗ ಮಾಡಿ, ಪ್ರಾಣ ತ್ಯಾಗ ಮಾಡಿ ನಮ್ಗೆ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಆದ್ರೆ ಈಗ ಸ್ವತಂತ್ರ ನಮಗೆ ಇನ್ನ ಇನ್ನ ಹೆಣ್ಮಕ್ಳಿಗೆ ಸ್ವತಂತ್ರ ಬಂದಿಲ್ಲ. ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ಎಷ್ಟೊಂದ್ ಕಡೆ ಈಗ ಎಷ್ಟೊಂದ್ ಕಡೆ ಅತ್ಯಾಚಾರ ಎಲ್ಲ ಆಗ್ತಿದೆ. ಸೊ ಸ್ವತಂತ್ರ ಅನ್ನೋದು ಒಂದು ಮಾನವೀಯತೆ ಇರಬೇಕು. ಸ್ವತಂತ್ರ ಅನ್ನೋದು ಮುಖ್ಯ ಅಲ್ಲ, ಮಾನವೀಯತೆ ಅನ್ನೋದು ಮನುಷ್ಯರು ಮಾನವೀಯತೆಯಿಂದ ಬದುಕಬೇಕು. ದೇಶಕ್ಕೋಸ್ಕರ ಎಷ್ಟೊಂದ್ ಜನ ಒಂದು ಪ್ರಾಣ ತ್ಯಾಗ ಮಾಡಿ ಸ್ವತಂತ್ರ ಕೊಟ್ಟಿದ್ದಾರೆ. ಆದ್ರೆ ನಾವು ಪ್ರಾಣ ತ್ಯಾಗ ಮಾಡಬೇಕಾಗಿಲ್ಲ. ಆದ್ರೆ ನಾವು ಒಂದು ಏನ್ ಮಾಡ್ಬೇಕು, ಸೇವಾ ಮನೋಭಾವ ಇರಬೇಕು. ಒಂದು ಜನಸೇವೆ ಅನ್ನೋದು, ಸಮಾಜ ಸೇವೆ ಅನ್ನೋದು, ದೇಶಭಕ್ತಿ ಅನ್ನೋದು ಎಲ್ಲರಲ್ಲಿ ಇರ್ಲೇಬೇಕು. ಆತರ ಇದ್ರೆ ಮಾತ್ರ ನಮ್ಮ ದೇಶ ಇಂದ ಮುಂದುವರಿಯುತ್ತೆ. ಆ ಇನ್ನ ಒಂದು ವಿದ್ಯೆ ಅನ್ನೋದು ವಿದ್ಯೆ ಅನ್ನೋದು ಬಂದ್ರೆ ಆ ಎಲ್ಲ ಸಮಾಜ ಚೆನ್ನಾಗಿರುತ್ತೆ, ನಮ್ಮ ದೇಶ ಚೆನ್ನಾಗಿರುತ್ತೆ. ಜನಸೇವೆ ಮಾಡ್ತೀವಿ, ಜನ ಸೇವಾ ಮನೋಭಾವ ಇರಬೇಕು, ಎಲ್ಲರಿಗೂ ಒಳ್ಳೇದನ್ನು ಬಯಸ್ಬೇಕು ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಅನ್ಸುತ್ತೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
So sir ಹೇಳ್ದಂಗೆ ಆ, ನಾವು ಬ್ರಿಟಿಷ್ ಆಳ್ವಿಕೆಯಲ್ಲಿ ಗುಲಾಮ್ಗಿರಿಯಲ್ಲಿ ಇದ್ವಿ. ಈಗ ಯಾರಾದ್ರೂ ಮನೇಲೊಬ್ರು ಏನಾದ್ರು ಯಜಮಾನಿಕೆ ಮಾಡ್ತಿದ್ದಾರೆ ಅಂದಾಗ ನಾವು ಗುಲಾಮ್ರ ತರ ಇರ್ಬೇಕಂತಾರೆ. ಇದನ್ನು ಅದನ್ನು ಹೋಲ್ಸ್ಕೊಂಡ್ರೆ ಇದೇ ಎಷ್ಟೋ ಬೆಸ್ಟ್ ಅನ್ಸುತ್ತಲ್ವಾ? ಯಾಕಂದ್ರೆ ಒಂದು ಯಜಮಾನಿಕೆ ಒಂದು ಲೀಡರ್ಶಿಪ್ ಅನ್ನೋದು ಇರ್ಲೇಬೇಕು, ಇಲ್ಲಾಂದ್ರೆ ಎಲ್ಲ ದಾರಿ ತಪ್ಪಿಬಿಡ್ತಾರೆ. ಮತ್ತೆ ಸರ್ ಹೇಳ್ದಂಗೆ ಮೇನ್ ವಿದ್ಯೆ. ಈಗ ನಾವೇನು ಏನೇ ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಲಿ, ಆಸ್ತಿ ಸಂಪಾದನೆ ಮಾಡ್ಲಿ, ಒಂದು ಜ್ಞಾನ ಇಲ್ಲ ವಿದ್ಯೆ ಇಲ್ಲ ಅಂದ್ರೆ ನಾವು ಏನಕ್ಕೂ ಪ್ರಯೋಜನ ಇರೋದಿಲ್ಲ. ಹಂಗಾಗಿ ಮಕ್ಳನ್ನೆಲ್ಲರೂ ಚೆನ್ನಾಗಿ ಓದಿಸ್ರಿ. ಮತ್ತೆ ಹೆಣ್ಮಕ್ಳು ನೀವು ಆ, ಹಿಂದೆ ಹೇಳೋರು ಆ, ನಮ್ಗೆ ಸ್ವತಂತ್ರ ಬಂತ ಅಂದ್ರೆ ಹೌದು ಅನ್ನೋರು. ಬಟ್ ಗಾಂಧೀಜಿಯವರು ಇಲ್ಲ. ಯಾಕೆ ಅಂದ್ರೆ ಒಂದು ಹೆಣ್ಣು ಯಾವಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಬ್ಳೆ ಯಾವುದೇ ನಿ- ಭಯ ಇಲ್ದಿರ ನಿರ್ಭೀತಿಯಿಂದ ಒಬ್ಳೆ ಹೊರಗಡೆ ಹೋಗಿ ಮನೆಗ್ ಬರ್ತಾಳೆ, ಸೇಫಾಗಿ ಮನೆಗೆ ಬರ್ತಾಳೆ, ಆವಾಗ ನಮ್ಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಬರುತ್ತೆ ಅಂತ ಹೇಳಿದ್ರು. ಅದು ಇಲ್ಲಿವರೆಗೂ ಇವಾಗ್ಲೂ ಸಹ ಸಾಧ್ಯ ಇಲ್ಲ. ಹೇಳ್ದಂಗೆ ಮಹಿಳೆಯರ ಮೇಲೆ ತುಂಬಾ ದೌರ್ಜನ್ಯ ಆಗ್ತಾ ಇದೆ. ಮಹಿಳೆಯರಂತಲ್ಲ, ಸಣ್ಣ ಸಣ್ಣ ಮಕ್ಕಳನ್ನು ಬಿಡ್ತಾ ಇಲ್ಲ. ಅದೆಲ್ಲ ಯಾರು ಬೇರೆ ಯಾರೋ ಹೊರಗಡೆಯಿಂದ ಬಂದು ಯಾರು ಮಾಡ್ತಿಲ್ಲ, ನಮ್ಮಲ್ಲಿರ್ತಕ್ಕಂಥ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರೇ ಮಾಡ್ತಿರೋದು. ಸೊ ಹಂಗಾಗಿ ನಾವು ಫಸ್ಟ್ ನಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು. ಹೆಣ್ಮಕ್ಳನ್ನ ಮತ್ತೆ ಮಹಿಳೆಯರನ್ನ ಗೌರವ ಕೊಡೋದ್ ನಾವು ಮನೆಯಿಂದ ಇವಾಗ್ಲೇ ಹೇಳ್ಕೊಂಡು ಶುರು ಮಾಡಿದ್ರೆ ನಾಳೆ ದಿವಸ ಆಗ್ತಕ್ಕಂಥ ತೊಂದರೆಗಳನ್ನ ತಡಿಬೋದು. ಹಂಗಾಗಿ ಮನೇಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ, ಒಳ್ಳೆ ವಿದ್ಯಾ ಬುದ್ಧಿ ಹೇಳ್ಕೊಡಿ ಅಂತ ಎಲ್ರಿಗೂ ಕೇಳ್ಕೊಡ್ತಾ ಈ ಸಮಯದಲ್ಲಿ ನಮ್ಮನ್ನ ಇಲ್ಲಿ ಆಹ್ವಾನಿಸಿದಂತ ಡಾಕ್ಟರ್ ರಂಗೇಶ್ ಸರ್ಗೆ ಧನ್ಯವಾದಗಳು ಹೇಳ್ತೀವಿ.
ಹೇಳಾಗುತ್ತಾರೆ ಹಿಂಗಾಗೈತೆ ಸರ್ ಅಂತ. ನಮ್ದೆಲ್ಲಾನು ಕೂಡ ದೇಶಾಭಿಮಾನ ಇರಬೇಕು, ದೇಶಭಕ್ತಿ ಇರಬೇಕು, ಆಮೇಲೆ ಸೇವಾ ಮನೋಭಾವನೆ. ಈಗ ಆ, ಏನಂದ್ರೆ ಈಗ ಎಲ್ಲರೂ ಒಂದೊಂದು ರೀತಿ ನಾವು ಆ, ಆ ದೇಶಕ್ಕೆ ನಾವು ಸೇ- ಸೇವೆಯನ್ನು ಸಲ್ಲಿಸ್ತೀವಿ. ಈಗ ಆ, ದೇಶದ ಹೊರಗಡೆ ನಮ್ಮ ಸೈನಿಕರು ನಮ್ಮ ದೇಶವನ್ನು ಕಾಪಾಡ್ತಾರೆ, ಅದು ಅವರು ಬಾಹ್ಯವಾಗಿ ನಮ್ಮ ದೇಶವನ್ನು ಕಾಪಾಡ್ತಾರೆ. ಆದರೆ ಆಂತರಿಕವಾಗಿ ನಮ್ಮ ಪೊಲೀಸ್ ಆ, ವ್ಯವಸ್ಥೆ, ಪೊಲೀಸ್ ಇಲಾಖೆ ಆಂತರಿಕವಾಗಿ ದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುತ್ತೆ.